Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಕನ್ನಡ ಕಿರುತೆರೆ ಲೋಕದ ಅತ್ಯಂತ ದೊಡ್ಡ ರಿಯಾಲಿಟಿ ಶೋ. ಈ ಕಾರ್ಯಕ್ರಮವನ್ನ ಪ್ರತಿಯೊಬ್ಬರೂ ವೀಕ್ಷಣೆ ಮಾಡ್ತಾರೆ. ಇನ್ನು ಈ ಬಾರಿಯ ರಿಯಾಲಿಟಿ ಶೋ ಬಹಳ ವಿಭಿನ್ನ ವಿಚಿತ್ರವಾಗಿತ್ತು. ಯಾಕೆ ಅಂತೀರಾ? ಇಷ್ಟು ಸೀಸನ್ಗಳಿಗೆ ಹೋಲಿಸಿದರೆ ಈ ಬಾರಿಯಲ್ಲಿ ಅತಿ ಹೆಚ್ಚು ವಿವಾದಕ್ಕೆ ಒಳಗಾಗಿದ್ದ ಸೀಸನ್ ಇದುವೇ. ಬಿಗ್ ಬಾಸ್ ಮನೆಯೊಳಗೆ ನಡೆದ ಜಗಳವನ್ನ ಇಲ್ಲಿಯ ತನಕವೂ ಮುಂದುವರಿಸಿಕೊಂಡು ಬಂದಿದ್ದಾರೆ ಸ್ಪರ್ಧಿಗಳು. ಹೌದು, andy ಮಾನಸಿಕ ಹಿಂಸೆ ನೀಡಿದ್ದಾನೆ ಅಂತ ಮಹಿಳಾ ಆಯೋಗಕ್ಕೆ ದೂರು ನೀಡಿದ್ದರು kavitha gowda. ಮನೆಯಿಂದ ಆಚೆ ಬಂದ ನಂತರವೂ ಕಿರುಕುಳ ಮುಂದುವರೆದಿದೆ ಅಂತ ಕೂಡ ಆರೋಪಿಸಿದ್ದಾರೆ. ಈ ಬಗ್ಗೆ ಮಾಧ್ಯಮದಲ್ಲಿ ಮಾತನಾಡಿದ andy ಅವರು ಕವಿತಾ ಬಗ್ಗೆ ಯಾರಿಗೂ ಗೊತ್ತಿಲ್ಲದ ಸತ್ಯವೊಂದನ್ನ ಬಿಚ್ಚಿಟ್ಟಿದ್ದಾರೆ. ಟಾಸ್ಕ್ ಅಂತ ಬಂದಾಗ ಪ್ರತಿಯೊಬ್ಬರು ಆಡಿದ್ದಾರೆ, ನಾನು ಆಡಿದ್ದೀನಿ, ಆದ್ರೆ ಸ್ವಲ್ಪ ಮಿತಿ ಮೀರಿ ಆಡಿದ್ದೀನಿ. ಇದನ್ನ ನಾನು ಸುದೀಪ್ ಸರ್ ಮುಂದೆ ಕೂಡ ಹೇಳಿಕೊಂಡಿದ್ದೀನಿ. ಅಷ್ಟೇ ಅಲ್ಲದೆ ಮುಂದೆ ಈ ರೀತಿ ಮಾಡಲ್ಲ, ಪಾಠ ಕಲ್ತಿದ್ದೀನಿ ಅಂತ ಕೂಡ ಹೇಳಿಕೊಂಡಿದ್ದೆ. ಆದ್ರೆ ಸುದೀಪ್ ಸರ್ ಕವಿತಾ ಅವರಿಗೆ ನೀವು ಯಾರಿಗೆ ಸಾರಿ ಕೇಳ್ತೀರಾ ಅಂದಿದ್ದಕ್ಕೆ andy ಹತ್ರ ಸಾರಿ ಕೇಳ್ತೀನಿ ಅಂದ್ರು. ಯಾಕೆ ಅಂದ್ರೆ ಹತ್ತು ನಿಮಿಷದ ಟಾಸ್ಕ್ನಲ್ಲಿ ಆ ರೀತಿ ಮಾಡಿದ್ದಕ್ಕೆ. ಆದ್ರೆ ಇವಾಗ ಅದೇ ವಿಚಾರ ಇಟ್ಕೊಂಡು ದೂರು ನೀಡಿದ್ದಾರೆ ಕವಿತಾ. ಇನ್ನು ಮಾಧ್ಯಮದವರು ಕವಿತಾ ಅವರಿಗೆ andy ಅಂದ್ರೆ ಯಾಕೆ ಅಷ್ಟೊಂದು ಕೋಪ ಅಂತ ಕೇಳಿದಾಗ, ಬಿಗ್ ಬಾಸ್ ಆರಂಭ ಆದ ದಿನದಲ್ಲಿ ಕವಿತಾ ನನ್ನ ಹತ್ರ ಬಂದು ನಿಮ್ಮ ಹೆಸರೇನು ಅಂತ ಕೇಳಿದ್ರು. ನಾನು andy ಅಂದೆ. ಅದಕ್ಕೆ ಅವರು ಆಂಡಿನ ನೀವು ಕ್ರಿಶ್ಚಿಯನ್ನ ಅಂತ ಕೂಡ ಮುಖ ತಿರುಗಿಸಿಕೊಂಡು ಹೇಳಿದ್ದಾರೆ. ಇದನ್ನ ಆ ಮನೆಯಲ್ಲಿ ತುಂಬಾ ಸಲ ಪ್ರಸ್ತಾಪಿಸಿದ್ದಾರೆ. ಅಷ್ಟೇ ಅಲ್ಲ, ಅವರು ಸ್ವಿಮ್ಮಿಂಗ್ ಪೂಲ್ ಹತ್ರ ನನ್ ಬಗ್ಗೆ ಧರ್ಮದ ಬಗ್ಗೆ ಮಾತನಾಡಿದ್ದಾರಂತೆ. ಇಂತಹ ಜಾತಿಯವರನ್ನ ಯಾಕೆ ಮನೆಯೊಳಗೆ ಬಿಡ್ತೀರಂತ. ಈ ವಿಡಿಯೋ ಚಾನೆಲ್ನವರತ್ರ ಇರುತ್ತೆ, ಕೇಳಿ ಬೇಕಾದ್ರೆ. ಆದ್ರೆ ಕವಿತಾ ಅವರ ಮೇಲೆ ನನಗೆ ಇದ್ದ ಗೌರವ ಒಂಚೂರು ಕಡಿಮೆಯಾಗಿಲ್ಲ. ಎಷ್ಟು ರೆಸ್ಪೆಕ್ಟ್ ಕೊಡ್ಬೇಕೋ ಕೊಡ್ತೀನಿ. ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ನಾನೊಂದು ಕಾರಣ ಹಿಡ್ಕೊಂಡು ಕಂಪ್ಲೇಂಟ್ ಕೊಡೋ ವ್ಯಕ್ತಿ ಅಲ್ಲ. ಆದ್ರೆ ಕವಿತಾ ಅವರಿಗೆ ಜಾತಿ ಧರ್ಮದ ಬಗ್ಗೆ ತುಂಬಾ ಭೇದ ಭಾವ ಇದೆ ಅಂತ ಕವಿತಾ ಅವರ ರಹಸ್ಯ ಬಿಚ್ಚಿಟ್ಟಿದ್ದಾರೆ andy. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.